ಅಭಿವೃದ್ಧಿಗಾಗಿ ಕಾಂಗ್ರೆಸ್ಗೆ ಮತ ನೀಡಿ ಶಾಸಕ ಡಾ"ಎನ್.ಟಿ. ಶ್ರೀನಿವಾಸ್. ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಅನ್ನಪೂರ್ಣ ತುಕಾರಾಂ ಅವರ ಪರ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾ"ಎನ್.ಟಿ. ಶ್ರೀನಿವಾಸ್ ರವರು ನವೆಂಬರ್ 10 ಹಾಗೂ 11ರಂದು ಸಂಡೂರು ವಿಧಾನಸಭಾ ಕ್ಷೇತ್ರದ ಗಡಿ ಗ್ರಾಮಗಳಾದ ಕಾಟಿನಕಂಬ, ಗಿರೇನಹಳ್ಳಿ, ಉತ್ತರಮಲೆ, ನಿಡುಗುರ್ತಿ, ಹುಲಿಕುಂಟೆ, ಮಲ್ಲಾಪುರ, ಕೊಂಡಾಪುರ, ಲಕ್ಕಲಹಳ್ಳಿ, ಸೋರವನಹಳ್ಳಿ ಸೇರಿದಂತೆ ಇನ್ನು ಅನೇಕ ಗ್ರಾಮಗಳಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಮತಯಾಚಿಸಿದರು. ಇದೇ ಸಂದರ್ಭದಲ್ಲಿ ಅವರು ಗ್ರಾಮಸ್ಥರನ್ನ ಉದ್ದೇಶಿಸಿ ಮಾತನಾಡಿ, ಗಡಿ ಗ್ರಾಮಗಳ ಸರ್ವತೋನ್ಮುಖ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕಿದೆ. ಅದಕ್ಕಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅನ್ನಪೂರ್ಣ ಇ ತುಕಾರಾಂ ಅವರಿಗೆ ತಮ್ಮ ಅಮೂಲ್ಯ ಮತ ನೀಡಬೇಕು ಎಂದು ಕೋರಿದರು. ಬರುವ ನವೆಂಬರ್ 13ನೇ ತಾರೀಕಿನಂದು ಕ್ರಮ ಸಂಖ್ಯೆ 1ಕ್ಕೆ ಅಂದ್ರೆ ಹಸ್ತದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತ ಕೊಡಬೇಕು. ಆತ್ಮೀಯರಿಂದ, ಸ್ನೇಹಿತರಿಂದ, ಸಂಬಂಧಿಕರಿಂದ ಕೊಡಿಸಿ ಅಭ್ಯರ್ಥಿಯಾದ ಅನ್ನಪೂರ್ಣ ಇ ತುಕಾರಾಂ ಅವರನ್ನ ಗೆಲ್ಲಿಸಿ ಎಂದು ಮನವಿ ಮಾಡಿದರು. ವೃತ್ತಿ ಧರ್ಮ ಮೆರೆದ ಶಾಸಕರು. ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರು ಮೂಲತಃ ಕಣ್ಣೀರಿನ ತಜ್ಞರು. ಅವರು ಅಸಂಖ್ಯಾತ ಬಡವರಿಗೆ ಉಚಿತ ಕಣ್ಣಿನ ಪೊರೆ ಚಿಕಿತ್ಸೆ ಮಾಡಿದ್ದಾರೆ. ಈಗಲೂ ಅವರು ಬಡ ವೃದ್ಧರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ಮಾಡುತ್ತಿದ್ದಾರೆ. ತಮ್ಮ ವಾಹನದಲ್ಲಿ ಕಣ್ಣಿನ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುವ ಕಿಟ್ ಸದಾ ಇರಿಸಿಕೊಂಡಿರುತ್ತಾರೆ. ಜೊತೆಗೆ ಅವರು ಕೂಡ ತಮ್ಮ ವೃತ್ತಿ ಧರ್ಮ ಪಾಲಿಸಲು ಕಂಕಣಬದ್ಧರಾಗಿರುತ್ತಾರೆ. ಹಾಗಾಗಿ ಕೂಡ್ಲಿಗಿ ಜನರ ಪಾಲಿಗೆ ಶಾಸಕರಾದ ಡಾಕ್ಟರ್ ಶ್ರೀನಿವಾಸರವರು ಶಾಸಕರು ಮಾತ್ರವಲ್ಲದೆ ಆಧುನಿಕ ಕಣ್ಣಪ್ಪರಾಗಿದ್ದಾರೆ. ಶಾಸಕರಾದ ನಂತರದಲ್ಲಿಯೂ ಅವರು ಸುಮಾರು 24x7 ಕಾಲ ವೈದ್ಯ ವೃತ್ತಿ ಸೇವಾ ಮನೋಧರ್ಮ ಜಾಗೃತಿಯಾಗಿರುತ್ತಾರೆ. ಈ ಮೂಲಕ ಅವರು ಚುನಾವಣಾ ಪ್ರಚಾರದ ಜವಾಬ್ದಾರಿಯ ಒತ್ತಡವನ್ನು ನಡುವೆಯೂ ತಮ್ಮ ಕಣ್ಣಿನ ತಜ್ಞ ವೈದ್ಯ ವೃತ್ತಿ ಧರ್ಮ ಮೆರೆದಿದ್ದಾರೆ. ಪ್ರಚಾರದ ವೇಳೆ ಪರಿಚಿತ ಹಲವು ಗ್ರಾಮಸ್ಥರು, ವೃದ್ಧರು ತಮಗೆ ಕಣ್ಣಿನ ಸಮಸ್ಯೆಯ ಕುರಿತು ಹೇಳಿಕೊಂಡ ಕ್ಷಣವೇ ತಮ್ಮ ವಾಹನದಲ್ಲಿ ಸದಾ ಇರಿಸಲಾಗಿರುವ ಚಿಕಿತ್ಸಾ ಕಿಟ್ ಅನ್ನ ತರಿಸಿ ಕಣ್ಣಿನ ಪರೀಕ್ಷೆಯನ್ನ ಒಳಪಡಿಸುತ್ತಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಬಸವರಾಜ ಮುತ್ತಪ್ಪ, ಶಿವಮೂರ್ತಿ, ಚಂದ್ರಶೇಖರ, ಶಂಕರಪ್ಪ, ಜಿ ಮೈಲಪ್ಪ, ಫಕೀರಪ್ಪ, ಹೊನ್ನೂರಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. VG Vrishabhendra, NKS TV4 news, Kudligi.
ಸ್ವಾಗತ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ನಮಸ್ಕರಿಸುತ್ತಾ, ಈ ಒಂದು ಸಂಡೂರು ವಿಧಾನಸಭಾ ಕ್ಷೇತ್ರದ ಅನ್ನಪೂರ್ಣ ತುಕಾರಾಮ್ ಸರ್ ಅವರ ಮಿಸ್ಸಸ್ ನಿಂತಿರ್ತಾರೆ. ದಿನಾಂಕ 13ನೇ ತಾರೀಕು ನಡೀತಕ್ಕಂಥ ಸಂಡೂರು ಎಲೆಕ್ಷನ್ನಲ್ಲಿ ತಾವೆಲ್ಲರೂ ಪ್ರಚಂಡ ಬಹುಮತದಿಂದ ಅನ್ನಪೂರ್ಣ ಅಕ್ಕನವರನ್ನ ವಿಜಯಶಾಲಿ ಮಾಡಬೇಕು ಹಾಗೂ ತಮ್ಮ ಅಮೂಲ್ಯವಾದ ಮತವನ್ನು ಹಾಕಬೇಕು ಮತ್ತು ನಿಮ್ಮ ಬಂಧುಗಳಿಗೆ, ಮಿತ್ರರು ಕೂಡ ಹೇಳ್ಬೇಕಂತಂದು ತಮ್ಮಲ್ಲಿ ಮನವಿ. ಈ ಕೂಡ್ಲಿಗಿ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಅವರು ಒಂದೆರಡು ಮಾತುಗಳನ್ನು ಮಾತಾಡಬೇಕು.
ನಮಸ್ಕಾರ. ಸ್ವಲ್ಪ ತಡವಾಗಿ ಬಂದದಕ್ಕೆ ಕ್ಷಮೆ ಇರಲಿ ರೂಪೇಶ್. ಸ್ವಲ್ಪ ಕಾರ್ಯಕ್ರಮ ಓಡಾಡ್ತಾ ಒತ್ತಡದಿಂದ ಸ್ವಲ್ಪ ತಡ ಆಯಿತು. ಬಿಟ್ರು ಜೊತೆಗೆ ಹಳ್ಳಿಗಳಿಗೆಲ್ಲ ಮಾತಾಡ್ಬಿಟ್ಟು ಬಂದ್ವಿ. ತಿಳಿದಿರುವಂತೆ ಈ ಕರ್ನಾಟಕ ರಾಜ್ಯದ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ನವೆಂಬರ್ 13ಕ್ಕಿದೆ. ಈಗೆಲ್ಲ ಈ ಯಾಕೆ ಬಂತು, ಏನಾಯ್ತು ಪರಿಸರ ಪರವಾಗಿರಂತ ಒಂದು ಸುಭದ್ರ ಸರ್ಕಾರ, ತಾವೇ ಆರಿಸಿದಂತ ಸುಮಾರು 136 ಶಾಸಕರು ಇರೋಂಥ ಒಂದು ಸುಭದ್ರ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಸಾಹೇಬರ ಒಂದು ಸರ್ಕಾರ, ಅದರದ ಒಂದು ಅತಿ ಪ್ರಮುಖ ಒಂದು ಭಾಗವಾದಂಥ ಒಂದು ವ್ಯಕ್ತಿಯಾದಂಥ ವ್ಯಕ್ತಿ ಯಾರಾದರೂ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಕಾರ್ಯದರ್ಶಿ, CLP secretary ಆಗಿರೋರು ಯಾರಾದರೂ ಇದ್ರೆ ನಿಮ್ಗೆಲ್ಲ ಗೊತ್ತಿದೆ. ಸುಮಾರು 10 ವರ್ಷದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಅತ್ಯಾಪ್ತ ಶಾಸಕರು ಮತ್ತು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಕಾರ್ಯದರ್ಶಿ ಆದಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ತುಕಾರಾಮಣ್ಣವರು ಅವರು ಇವತ್ತು ಒಂದು ಕಾರಣಾಂತರಗಳಿಂದ ಶಾಸಕತ್ವ ತ್ಯಜಿಸಿ ಸಂಸದರಾಗಿ ಇವತ್ತು ಆಯ್ಕೆಯಾದರು. ತಾವೇ ಆಯ್ಕೆ ಮಾಡಿದಂಥ ಸಂಸದರು ಇವತ್ತು ಅನಿವಾರ್ಯ ಕಾರ್ಯಗಳಿಂದಾಗಿ ಚುನಾವಣೆ ಬಂತು. ಈಗ ಆ ಜೋಡೆತ್ತುಗಳ ತರ ಕೆಲಸ ಮಾಡಬೇಕು ಅಂತಂದ್ರೆ ಇವತ್ತು ನಾವು ಆ ಸುಭದ್ರ ಸರ್ಕಾರನ ಇನ್ನೂ ಹೆಚ್ಚಿನ ಶಕ್ತಿಯಿಂದ ಬಲಪಡಿಸ್ಬೇಕು. ದೀನ ದಲಿತರ ಪರವಾಗಿ ಇವತ್ತು ಇಡೀ ನಮ್ಮ ಕರ್ನಾಟಕನ ಕೊಂಡಾಡ್ತಾ ಇದ್ದಾರೆ. ಯಾಕಂದ್ರೆ ಆರ್ಥಿಕವಾಗಿ ಇವತ್ತು ಬಡವರಿಗೆ ಒಂದು ಗ್ಯಾರಂಟಿಗಳಿಂದ ಒಂದು ಶಕ್ತಿ ತುಂಬರೆ ಅಂತದ್ದು ಬಡವರಿಗೆ ನೇರವಾಗಿ ಅವರು ಖಾತೆಗೆ ಎಲ್ಲ ಹೆಣ್ಣುಮಕ್ಕಳಿಗೆ ಆಯ್ತಾ ಉಚಿತವಾಗಿ ಗೃಹಲಕ್ಷ್ಮಿ ಆಗಿರ್ಬೋದು, ಮತ್ತೆ ನಮ್ಮ ಶಕ್ತಿ ಯೋಜನೆ ಆಗಿರ್ಬೋದು, ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಇಂಥ ಒಂದು ಯಶಸ್ವಿ ಕಾರ್ಯಕ್ರಮಗಳನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದಂಥ ಒಂದು ಸುಭದ್ರ ಸರ್ಕಾರ ಇವತ್ತು ದೇಶಕ್ಕೆ ಆರ್ಥಿಕ ಇಷ್ಟೆಲ್ಲ ಬಡವರಿಗೆ ಸುಮಾರು 60,000 ಕೋಟಿ ಕೊಟ್ಟರೆ ಕೂಡ ಇವತ್ತು ಆರ್ಥಿಕತೆಯಲ್ಲಿ ಗುಜರಾತನ್ನು ಕೂಡ ಹಿಂದಿಕ್ಕಿದೆ ನಮ್ಮ ಕರ್ನಾಟಕ ಸರ್ಕಾರ. ಅದಕ್ಕೋಸ್ಕರ ನನ್ನ ಮನವಿ ಸುಳ್ಳು ಭರವಸೆಗಳಿಗೆ ತಾವೆಲ್ಲ ಬಲಿಯಾಗಬೇಡಿ. ಬಾ ಬರ್ರಿ ಬರ್ರಿ. ನಮ್ಮ ಮನವಿ ಇಷ್ಟೇ, ನಾವ್ಯಾರು ಈಗ ಇವತ್ತೇನಾದ್ರೂ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದೀವಿ ನಾವು ನೀವು ಅಂತಂದ್ರೆ ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಪ್ರೀತಿಯ ದಾದ ಸಂತೋಷ್ ಲಾಡ್ ಅವರು. ನಿಮ್ಗೆ ಗೊತ್ತಿದೆ, ಆ ಊರು ಅಂಕಮ್ನಾಳಿಗೆ ಸಂತೋಷ್ ಲಾಡ್ ದಣಿ ಅವ್ರಿಗೆ ಎಷ್ಟು ಅವಿನಾಭಾವ, ಆ ಒಂದು ಅವರ ತವ್ರ ಮನೆ, ಅವ್ರಿಗೆ ಎಷ್ಟು ಒಳ್ಳೆ ಸಂಬಂಧ ಅಂತ ತಮ್ಗೆಲ್ಲ ಗೊತ್ತಿದೆ. ಆ ಒಂದು ಇವತ್ತು ತುಕಾರಾಮಣ್ಣರಾಗಿರ್ಬೋದು, ಅನ್ನಪೂರ್ಣಕ್ಕರಾಗಿರ್ಬೋದು, ಇವತ್ತು ನಾನಾಗಿರ್ಬೋದು, ಇವತ್ತೆಲ್ಲ ನಮ್ಗೆ ವಿಧಾನಸೌಧಕ್ಕೆ ಮೆಟ್ಲತ್ತಕ್ಕೆ ಒಂದು ಕಾರಣಕರ್ತರು ಅಂತ ಒಬ್ರು ಇವತ್ತು ನಮ್ಗೆಲ್ಲ ಮಾರ್ಗದರ್ಶಕರಾಗಿದ್ದಾರೆ. ಅಂತ ನೀವೆಲ್ಲರೂ ಯಾವುದೇ ಆಸೆ ಆಮಿಷಗಳಿಗೆ ದಯಮಾಡಿ ಬಲಿ ಆಗ್ತಾನೆ ಆಯ್ತಾ. ಇವತ್ತು ನಿಮ್ಗೆಲ್ಲ ಇವತ್ತು ಮನೆ ಮಗನಾಗಿರಂತ ಒಂದು ಸಂತೋಷ್ ಲಾಡ್ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇದ್ದೀವಿ. ಅದಕ್ಕೋಸ್ಕರ ತಾವೆಲ್ಲರನ್ನೂ ಈಗ ಅವರ ಮಾರ್ಗದರ್ಶನದಂತೆ ಒಂದು ಸುಭದ್ರ ಸರ್ಕಾರಕ್ಕೆ ಇನ್ನೊಂದು ಹೆಚ್ಚಿನ ಶಕ್ತಿ ಕೊಡೋಂಥ ಕೆಲಸ ತಾವು ಮಾಡಬೇಕಾಗಿರೋದು ಇಷ್ಟೇ, ಏನಿಲ್ಲ. ನವೆಂಬರ್ 13ನೇ ತಾರೀಕು ಕ್ರಮ ಸಂಖ್ಯೆ 1 ಅನ್ನಪೂರ್ಣಕ್ಕ ಅವರು, ಅನ್ನಪೂರ್ಣ ತುಕಾರಾಮ್ ಮತ್ತೆ ಕೈ ಗುರುತಿಗೆ ತಾವೆಲ್ಲರೂ ಮತ ಹಾಕಿ ಪ್ರಚಂಡ ಬಹುಮತದಿಂದ ಜಯಬೇರಿ ಬಾರಿಸೋದಕ್ಕೆ ತಾವು ಈ ಅಂಕಮನಾಳ್ ಪಂಚಾಯತಿ, ನಮ್ಮ ಇದು ಕಾಳಿಂಗೇರಿ ಪಂಚಾಯತಿನ ಅಂಕಮನಾಳ್ ಗ್ರಾಮದಲ್ಲಿ ಅತಿ ಹೆಚ್ಚಿನ ಬಹುಮತ ನೀಡಿ ಆಯ್ತಾ ಯಶಸ್ವಿಯಾಗಿ ತಾವೆಲ್ಲರೂ ಆ ಜಯದಲ್ಲಿ ತಾವು ಭಾಗವಹಿಸ್ಬೇಕಂತ ಅಲ್ಲಿ ಮತ್ತೊಮ್ಮೆ ಕೇಳ್ತಾ, ಮತ್ತೆ ಏನು ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಮಾಡಿದ್ದಾರೆ, ಇನ್ನು ಮುಂದುವರ್ಸ್ಕೊಂಡು ಸುಸೂತ್ರವಾಗಿ ಹೋಗ್ಬೇಕು. ಯಾಕೆಂದ್ರೆ ಸರ್ಕಾರ ಇದ್ರೆ ಮಾತ್ರ ಅಭಿವೃದ್ಧಿ ಕಾರ್ಯಗಳು ಮಾಡಕ್ ಸಾಧ್ಯ, ನಿಮ್ಗೆ ತಿಳ್ಕೊಂಡಿರ್ರಿ ಆಯ್ತಾ. ಯಾವುದೋ ಆಸೆ ಆಮಿಷಗಳಿಗೆ ಸುಳ್ಳು ಭರವಸೆಗಳು ದಯಮಾಡಿ ತಾವೆಲ್ಲರೂ ಬಲಿಯಾಗಬೇಡಿ, ಅರ್ಥ ಆಯ್ತಾ. ಈಗಾಗಲೇ ದಣಿಯವ್ರು ಹೇಳಿದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ. ಅದಕ್ಕೋಸ್ಕರ ದಯಮಾಡಿ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಕಳಕಳಿಯಿಂದ.